ಸಮಸ್ಯೆ ಏನಪ್ಪ ಅಂದ್ರೆ, ಇವತ್ತು ನಾನು ಗುಂಡು ಬಿ ಚೌಹಾಣ್, ಗ್ರಾಮ ಪಂಚಾಯತ್ ಸದಸ್ಯ ಕಣದಾಳ, ಹಾಗೂ ನಮ್ಮೊಡನೆ ನಮ್ಮ
ನೀವು ಹೇಳ್ರಿ, ಅವ್ರದ್ದೆಲ್ಲ ತೋತೇವೆ ನಾವು.
ಹೌದು.
ಹ್ಞೂ.
ಇವತ್ತು ಸಮಸ್ಯೆ ಏನದಪ್ಪ ಅಂದ್ರೆ, ಇದು ಗ್ರಾಮ ಪಂಚಾಯತಿಗಳಿಲ್ಲ ಸರ್. ಎಲ್ಲ ಎಲ್ಲ ರೀತಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಅನ್ಯಾಯ ಆಗ್ಲತ್ತ ಸರ್ಕಾರದಿಂದ. ಈಗ 5 ವರ್ಷ ಆಗ್ಲಕ್ ಬಂತು ಸರ್ ನಾವು ಸದಸ್ಯರಾಗಿ. ಗ್ರಾಮ ಪಂಚಾಯತಿಗಳಿಗೆ ಒಂದು ಮನೆಗಳು ಕೂಡ ಇಲ್ಲ ಸರ್.
ಹ್ಞೂ.
ಮತ್ತು ಏನೊಂದು ಮನೆಗಳು ಕೊಡ್ಬೇಕು ಸರ್. ಲಾಸ್ಟ್ ಟೈಮ್ ಏನು ಮೆಂಬರ್ ಇದ್ದರು, ಅವ್ರಿಗೆ ಒಬ್ಬ ಮೆಂಬರಿಗೆ 48 ಮನೆಗಳು ಬಂದವು ಸರ್. ಆದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟದಂದ್ರೆ ಒಂದು ಮನೆ ಇರ್ಲಾರ್ದಂಗೆ ಆಗೈತೆ ಸರ್. ನಾವು ಯಾರಿಗೆ ಕೇಳ್ಬೇಕು ಸರ್? ಒಂದು ಆಫೀಸರ್ಗಳ ಬಳಿ, ಒಂದು ತಾಲೂಕು ಪಂಚಾಯತಿಗೆ ಹೋಗಿ ಏನ್ರಿ ಅನುದಾನ ಕೊಟ್ರಂದ್ರೆ ಅಲ್ಲಿ ಕೊಡಲ್ಲ ಸರ್. ಮತ್ತು ಅವ್ರ ಅನುದಾನಗಳು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಬರುವಂಥ ಅನುಸಾಲ ಅಥವಾ ಅದು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತಾ ಅಂತ ಹೇಳ್ತಾರೆ ಅವ್ರು. ಯಾರು ಎಲ್ಲ ಸರ್ಕಾರದವರು. ಯಾವ ರೀತಿಯಿಂದ ಗ್ರಾಮ ಅಭಿವೃದ್ಧಿ ಮಾಡ್ಲತ್ತಾರ ಸರ್ ಸರ್ಕಾರ?
ಈ ಕಡೆ ನೋಡಿ.
ನಾವು ಬಡವರು ಸರ್. ನಾವು ಸದಸ್ಯರುಗಳು, ನಾವು ಯಾರಿಗೆ ಹೇಳಬೇಕು? ನಾವು ಯಾರ್ದ್ರೆ ಶಾಸಕರು ಬಾಲ ಹಿಡ್ಕೊಂಡು ಓಡಾಡೋರಲ್ಲ. ನಾವು ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ದದ ಸರ್. ಯಾಕಂದ್ರೆ ಇವತ್ತು ಗ್ರಾಮಗಳಲ್ಲಿ ಎಷ್ಟೋ ಸಮಸ್ಯೆಗಳಿವೆ ಸರ್. ಅವ್ರ ಗ್ರಾಮದಲ್ಲಿರುವ ಜನರು ಯಾರಿಗೆ ಕೇಳ್ತಾರೆ ಸರ್? ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ. ಇವು ಶಾಸಕರುಗಳಿಗೆ ಕೇಳೋ ಅಧಿಕಾರ ಯಾರಿಗಿದೆ ಸರ್? ಇವ್ರು ಯಾರಿಗೆ ಕೊಟ್ಟಿಲ್ಲ ಸರ್. ಶಾಸಕರು ಏನು ಮಾಡ್ಲತ್ತಾರ? ವಿಧಾನಸಭೆಯಲ್ಲಿ ಹೋಗಿ ಸುಮ್ಮ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಡ್ಲತ್ತಾರ ಸರ್. ಅವ್ರಿಗೆ ಏನೊಂದು ಏನು ಗ್ರಾಮಗಳ ಬಗ್ಗೆ ಏನೊಂದು ಯೋಜನೆ ಹಾಕೊಂಡ್ರೆ ಸರ್ ಸರ್ಕಾರ? ನಾವು ಯಾರಿಗೆ ಕೇಳಬೇಕು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗ್ಯದ ಸರ್. ಇವತ್ತು 5 ವರ್ಷದಲ್ಲಿ ಒಂದು ಮನೆಗಳು ಕೊಡಲಿಲ್ಲ. 15ನೇ ಹಣಕಾಸಿನಲ್ಲಿ ಸರ್, ಗ್ರಾಮ ಪಂಚಾಯತ್ ಸದಸ್ಯರ ಬಾಯಿಗೆ ರೀ ತುಪ್ಪ ಏನು ಹೊರಗೆ ಬಾಯಿಗೆ ತುಪ್ಪ ಹೊರಸ್ದಂಗೆ ಮಾಡ್ಲತ್ತಾರ ಸರ್. ಯಾಕಂದ್ರೆ ಕೊಡೋದು ಏನು ಅಮೌಂಟ್ ಅದ, ಅದ್ರಾಗ ಅರ್ಧ ಸರ್ಕಾರನೇ ಕಸ್ಕೊಳತ್ತ ಸರ್. ಕಸ್ಕೊಂಡು ಅದರಲ್ಲಿ ನಮಗೊಂದು 90,000 ರೂಪಾಯಿ, ಒಂದು ಒಬ್ಬ ಸದಸ್ಯರಿಗೆ ಪ್ರತಿ ವರ್ಷ ಒಂದು 90,000 ರೂಪಾಯಿ ಬರ್ತದೆ ಅಂತ ತಿಳ್ಕೊಳ್ಳಿ ಸರ್. 90,000ದಲ್ಲಿ GST, royalty ಮತ್ತು ಅಧಿಕಾರಿಗಳ ಪರ್ಸೆಂಟೇಜ್ ಸರ್, 40% ಅದ ಸರ್. ಉಳಿದಿದ್ದ ಅಮೌಂಟ್ 50-55,000. ಅದರಲ್ಲಿ ನಾವು ಯಾವ ರೀತಿಯಿಂದ ಗ್ರಾಮ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದ ಸರ್? ಹೇಳಿ ಸರ್ ನೀವೇ. ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸಿಲ್ಲ ಸರ್. ಅವರು ಏನು ಒಂದು ಅನುದಾನ ಇದೆ ಸರ್, ಶಾಸಕರುಗಳಿಗೆ ತೊಗೊಂಡು ಬಿಡ್ಲತ್ತಾರ ಸರ್. ನಾವು ಅದು ಆ ಏನು ಅನುದಾನ ಇದೆ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಕೊಡಿ. ನಾವು ಗ್ರಾಮ ಪಂಚಾಯತ್ ಸದಸ್ಯರುಗಳು, ನಾವು ಏನದ ನಮ್ಮ ಊರಲ್ಲಿ ಏನು ಸಮಸ್ಯೆಗಳವ ನಮಗೆ ಗೊತ್ತಿರ್ತಾವ, ನಾವು ಅದು ಏನು ಸರಿಪಡಿಸ್ತೀವಿ. ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಸರ್, ಗ್ರಾಮ ಪಂಚಾಯತಿಯಲ್ಲಿ ಎಲ್ಲರೇ ಒಂದು ಸ್ವಲ್ಪ ಮಣ್ಣು ಹಾಕ್ಬೇಕಂದ್ರೆ ದುಡ್ಡು ಇಲ್ಲ ಸರ್. ಏನು ಕೆಲಸ ಆಗ್ತಾ ಇಲ್ಲ ಸರ್. ಈ ಇಷ್ಟು ಮಟ್ಟಿಗೆ ಗ್ರಾಮ ಪಂಚಾಯತಿ ಅನ್ನೋದೇ ಒಂದು ಕೆಟ್ಟ ಮಟ್ಟಕ್ಕೆ ಹೋಗ್ಬಿಟ್ಟೆ ಸರ್. ನಾವು ಯಾರಿಗೆ ಹೇಳಬೇಕು ಈ ಮುಖಾಂತರ? ನಾವು ಶಾಸಕರುಗಳಿಗೆ ಏನು 224 ಏನು ಶಾಸಕರುಗಳಿದ್ದಾರೆ ಸರ್, ಎಲ್ಲರಿಗೆ ನಾ ಹೇಳ್ತೀನಿ ಸರ್. ಏನು ಇಡೀ ಕರ್ನಾಟಕದಾಗ ಇದು ನಮ್ಮ ಕೇವಲ ಇದು ನಮ್ಮ ಕಣದ ಪಂಚಾಯತಿ ಅಲ್ಲ, ಇದು ಕೇವಲ ಗುಲ್ಬರ್ಗ ಪಂಚಾಯತಿಗಳದ್ದು ಸಮಸ್ಯೆಗಳಲ್ಲ ಸರ್. ಇದು ಇಡೀ ಕರ್ನಾಟಕದಾದ್ಯಂತ ಇದು ಪ್ರಶ್ನೆ ಆಗೇ ಉಳ್ದದ ಸರ್. ಏನು ಈ ಸಲ ಏನು ಮೆಂಬರ್ಗಳಾಗ್ಯಾರ ಸರ್, ಮುಂದಿನ ಸಲ ಗೆದಿಬೇಕು ಅನ್ನೋದೇ ಅವ್ರಿಗೆ ಇದು ಇಲ್ಲ ಸರ್. ಅವ್ರಿಗೆ ಗೆದೆಯುವಂಥ ಚಾನ್ಸೇ ಇಲ್ಲ ಸರ್. ಆ ಮಟ್ಟಿಗೆ ಸರ್ಕಾರ ಇದು ಮಾಡಿಬಿಟ್ಟ ಸರ್.
ಅಲ್ಲ, ಈ ಹಿಂದೆ ಮನೆಗಳು ಕೊಡಬೇಕಾದ್ರೆ ಇಂತಿಷ್ಟು ಅಮೌಂಟ್ ಕೊಡಬೇಕು.
ಮತ್ತು ಅಂಬೇಡ್ಕರ್ ನಿಗಮ, ಇದು ಏನು ಅಂಬೇಡ್ಕರ್ ವಸತಿ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ, ಈ ಯೋಜನೆಗಳು ಎಲ್ಲಿ ಹೋಗ್ಯಾವ ಸರ್?
ಬಸವ ವಸತಿ.
ಇವು ಅಮೌಂಟ್ ಎಲ್ಲಿ ಹೋಲತ್ತ ಸರ್?
ಈಗ ನಾವು ಯುವಕರು ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ, ಕರೆ ಕೊಡ್ತಾರೆ ಸರ್. ಸರ್ಕಾರದಾಗ ದೊಡ್ಡ ದೊಡ್ಡ ಲೀಡರ್ಗಳು ಯುವಕರೇ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ. ಈ ಬಂದೆಲ್ಲ ಇಲ್ಲಿ ನಮ್ಮ ಜೀವನ ಹಾಳು ಮಾಡ್ಕೋಬೇಕೇನು ಸರ್? ಇಲ್ಲಿ ಸರ್ಕಾರದ ಏನು ಶಾಸನ ಗಳಿಸ್ತಾರೆ ಸರ? ಇಲ್ಲಿ ನಮ್ಮ ಪಂಚಾಯತಿಗಳದಾಗ ನಾವು ಯಾರಿಗೆ ಅವ್ರು ಸರ್ಕಾರ ಕೊಳ್ಳೆ ಹೊಡಿಲತ್ತಾರ, ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಜನರ ಕೊಳ್ಳೆ ಹೊಡಿಬೇಕಾಗ್ತದ, ಜನರ ಕುತ್ತಿಗೆ ಕೊಯ್ಬೇಕಾಗ್ತದ ನಾಳೆಗೆ. ಇಲ್ಲಾಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೊಲ ಮನೆ ಮಾರ್ಕೊಂಡು ಉರ್ಲ್ ಹಾಕೊಂಡು ಸಾಯ್ಬೇಕಾಗ್ತದ ಪರಿಸ್ಥಿತಿ. ಅಂಥ ಪರಿಸ್ಥಿತಿ ಉದ್ಭವ ಮಾಡ್ರಿ ಸರ್ ಸರ್ಕಾರ. ಇವತ್ತು ನಾವು ಈ ನಿಮ್ಮ ಮೀಡಿಯಾದ ಮುಖಾಂತರ ನಾವು ಅವ್ರಿಗೆ ಇಷ್ಟೇ ಕೇಳಕ್ಕೆ ಇಷ್ಟಪಡ್ತೀನಿ ಸರ. ಪಂಚಾಯತಿಗಳಿಗೆ, ಪ್ರತಿಯೊಂದು ಪಂಚಾಯತಿಗಳಿಗೆ 200 ಮನೆಗಳು, 200 ಮನೆಗಳು ಈಗ 8 ದಿನಗಳಲ್ಲಿ ಮಂಜೂರು ಮಾಡ್ಬೇಕು ಸರ್, ಲಾಗಿನ್ಗಳಿಗೆ ಕಳಿಸ್ಬೇಕು. ಇಲ್ಲ ಅಂದ್ರೆ ಸರ್ ನಾ ಆಲ್ರೆಡಿ ಯೋಚನೆ ಮಾಡ್ಕೊಂಡು ಕೂತೀನಿ ಸರ್. ನಾ ಇಲ್ಲ ಅಂದರೆ ನಾವು ಈಗ ಏನು ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ನಾ ಹೋಗಿ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀನಿ ಸರ್. ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಸರ್. ಇವು 224 ಶಾಸಕರುಗಳು ಏನೂ ಇಲ್ಲ ಸರ್, ವೇಸ್ಟ್ ಆಗಿಬಿಟ್ಟಿದ್ದಾರೆ ಸರ್. ಗ್ರಾಮ ಪಂಚಾಯತಿ, ಈ ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗ್ತದೆ ಸರ್. ಇಲ್ಲಾಂದ್ರೆ ಯಾವ ರೀತಿಯಿಂದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅದ ಅನ್ನೋದೇ ಒಂದು ಕ್ವಶನ್ ನೀವು ಶಾಸಕರಿಗೆ ಹೋಗಿ ಕೇಳ್ತೀವಿ ಸರ್. ಏನು ಒಂದು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಸರ್.
ರೈಟ್. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗುಂಡು ಚೌಹಾಣ. ನಮ್ಮೊಡನೆ ಪರ್ತಾಬಾದ್ ಗ್ರಾಮ ಪಂಚಾಯತ್ ಸದಸ್ಯ ಆದಂಥ ಶರಣು ಸುಬೇದಾರ್ ಅಣ್ಣ ಅವರು ಇದ್ದಾರೆ, ಮತ್ತು ಅನಿಲ್ ರಾಠೋಡ್ ಗ್ರಾಮ ಪಂಚಾಯತ್ ಸದಸ್ಯರು ಪಾಣೆಗಾಂವ್, ಕಿಶನ್ ರಾಠೋಡ್ ಗ್ರಾಮ ಪಂಚಾಯತ್ ಸದಸ್ಯರು ಪಾಣೆಗಾಂವ್ ಮತ್ತು ರಾಮು ರಾಠೋಡ್ ಗ್ರಾಮ ಪಂಚಾಯತಿ ಸದಸ್ಯರು ಅರ್ಜುಣಗಿ ತಾಂಡ, ಇವರೆಲ್ಲರೂ ನಮ್ಮೊಡನೆ ಬಂದಿದ್ದಾರೆ ಸರ್. ಇವತ್ತು ನಮಗೇನು ಇವತ್ತು ನಮ್ಮ ಕೂಡ ಬಂದು ಏನು ನೀವು ಏನು ನಮಗೆ ಇವೆಲ್ಲ ಪ್ರಶ್ನೆಗಳ ಮುಖಾಂತರ ಏನು ನಮ್ಗೆ ಕೇಳಿರಿ ಎಲ್ಲ ನಾವು ಸಹಕಾರ ಕೊಟ್ಟಿವಿ ಸರ್. ಮುಂದೆ ನಮಗೆ ನೀವು ಇದು ಏನು ನಿಮ್ಮ ಮಾಧ್ಯಮದ ಮುಖಾಂತರ.